Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ 6ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ನಾನು ಹಿಂದಿನ ವಿಡಿಯೋದಲ್ಲಿ ಕನ್ನಡಿ ಪ್ರತಿಬಿಂಬ ಮಿರರ್ ಇಮೇಜ್ಗೆ ಸಂಬಂಧಿಸಿದಂತೆ ನಾನು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿರುತ್ತೇನೆ. ಯಾರು ವೀಕ್ಷಿಸಿಲ್ಲ ವೀಕ್ಷಿಸಬಹುದು. ಇದು ಅದರ ಮುಂದಿನ ಭಾಗವಾಗಿರುತ್ತದೆ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ನೋಡ್ಬೋದು ಇದು ಕನ್ನಡಿ ಪ್ರತಿಬಿಂಬ ಮಿರರ್ ಇಮೇಜ್ ಅಂದರೆ ಹೇಗಿರುತ್ತೆ ಅಂದರೆ, ಒಂದು ಇಲ್ಲಿ ನೋಡ್ಬೋದು, ಇಲ್ಲಿ XY ಎನ್ನುವಂತಹ ಒಂದು ರೇಖೆಯನ್ನು ಎಳೆಯಲಾಗಿದ್ದು ಇದರ ಅಪೋಸಿಟ್ ದಿಕ್ಕಿನಲ್ಲಿ ಅಂದರೆ ನೋಡ್ಬೋದು, ಈ ಕನ್ನಡಿಯನ್ನು ಹಿಡಿದಾಗ ಇಲ್ಲಿ ಇದರ ಪ್ರತಿಬಿಂಬ ಯಾವ ರೀತಿ ಮೂಡುತ್ತೆ ಅನ್ನುವಂತಹ ಒಂದು ಸಮಸ್ಯಾ ಚಿತ್ರವಾಗಿರುತ್ತೆ. ಹಾಗಾಗಿ ಹಿಂದಿನ ವಿಡಿಯೋದಲ್ಲೂ ಕೂಡ ಇದ್ರ ಬಗ್ಗೆ ತಿಳಿಸಿದ್ದೇನೆ. ಇಲ್ಲಿ ನೋಡ್ಬೋದು, ಈ ಸಮಸ್ಯಾ ಚಿತ್ರವನ್ನು ನಾವು ಇಲ್ಲಿ XY ಎನ್ನುವಂತಹ ಒಂದು ರೇಖೆಯ ಮೇಲೆ ಇಟ್ಟಾಗ ಅದು ಕನ್ನಡಿ ಪ್ರತಿಬಿಂಬ ಯಾವ ರೀತಿ ಮೂಡುತ್ತದೆ ಈ ಚಿತ್ರದ್ದು ಅಂತ ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು ನೀವು ಇಲ್ಲಿ 4 ಚಿತ್ರಗಳನ್ನು ಕೊಟ್ಟಿರುತ್ತಾರೆ. ಯಾವುದು ಸರಿಯಾದ ಉತ್ತರ ಅಂತ ಹುಡುಕುವುದಕ್ಕಿಂತ ಪೂರ್ವದಲ್ಲಿ ಇವುಗಳಲ್ಲಿ ಯಾವುದಾಗುವುದಿಲ್ಲ ಅನ್ನೋದನ್ನು ಮೊದಲು ಫೈಂಡ್ ಔಟ್ ಮಾಡೋದನ್ನು ತಾವು ಪ್ರಯತ್ನಿಸಬೇಕು, ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೋಡ್ಬೋದು, ಇಲ್ಲಿ ಒಂದು ರೇಖೆಯನ್ನು ಎಳೆಯಲಾಗಿರುತ್ತೆ, ಅದ್ರ ಜೊತೆಗೆ ಇಲ್ಲಿ 3 ರೇಖಾಖಂಡಗಳಿರ್ತವೆ. ಇಲ್ಲಿ ಇದನ್ನು ನಾವು ಕನ್ನಡಿಯ ಮೇಲೆ ಹಿಡಿದಾಗ ಯಾವ ರೀತಿ ಚಿತ್ರ ಬರುತ್ತೆ ಅಂತ ನಾನು ನಿನ್ನೆಯ ದಿನ ಒಂದು ಕನ್ನಡಿಯ ಮೇಲೆ ಇಟ್ಟು ತಿಳಿಸಿರುತ್ತೇನೆ. ನೋಡ್ತಾ ಹೋಗ್ರಿ, 4 ಚಿತ್ರಗಳಲ್ಲಿ ಯಾವುದು ಆಗುವುದಿಲ್ಲ ಅನ್ನೋದನ್ನು ಮೊದಲು ಫೈಂಡ್ ಔಟ್ ಮಾಡೋಣ. ನೋಡ್ಬೋದು, ಈ 4ನೇ ಆಪ್ಷನ್ ಇದೆಯಲ್ಲ, ಇದು ಆಗೋದಿಲ್ಲ. ಅದೇ ರೀತಿ ನೋಡ್ಬೋದು, ಮೂರನೇದು ಕೂಡ ಆಗೋದಿಲ್ಲ, ಇನ್ನು ಎರಡನೇದು ಕೂಡ ಆಗೋದಿಲ್ಲ. ಯಾಕೆಂದರೆ ಅದು ಅಪೋಸಿಟ್ ದಿಕ್ಕಿನಲ್ಲಿ, ವಿರುದ್ಧ ದಿಕ್ಕಿನಲ್ಲಿ ಬರುತ್ತೆ ಕನ್ನಡಿಯಲ್ಲಿ. ಹಾಗಾಗಿ ಇಲ್ಲಿ ನೋಡ್ತಾ ಹೋದರೆ ಇದು ಇದೆಯಲ್ಲ, ಈ ಸಮಸ್ಯೆ ಚಿತ್ರಕ್ಕೆ ಮೊದಲನೇದು ಸರಿಯಾದ ಉತ್ತರ ಆಗುತ್ತದೆ, ಒಂದನೇ ಆಪ್ಷನ್. ಇನ್ನು ಎರಡನೇದಾಗಿ ನೋಡ್ಬೋದು ನೆಕ್ಸ್ಟ್ ಚಿತ್ರವನ್ನು. ಈ ಸಮಸ್ಯೆ ಚಿತ್ರಕ್ಕೆ ಇದರ ಪ್ರತಿಬಿಂಬ ಯಾವ ರೀತಿ ಮೂಡುತ್ತೆ ಅಂತ ನೋಡ್ತಾ ಹೋದರೆ ಮೊದಲನೇದಾಗಿ ಯಾವ್ದು ಆಗೋದಿಲ್ಲ ಅನ್ನೋದನ್ನು ಕಂಡುಹಿಡಿಯೋಣ ಮೊದಲು. ಇಲ್ಲಿ ನೋಡ್ಬೋದು, ಇದು ಆಗೋದಿಲ್ಲ, ಯಾಕಂದರೆ ಇದು ಸೇಮ್ ದಿಕ್ಕಿನಲ್ಲಿರುತ್ತೆ. ಈ ಎರಡೂ ಚಿತ್ರಗಳು ಆಗೋದಿಲ್ಲ. ಇನ್ನು ಆಗುವಂಥದ್ದು ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು, ಈ ರೇಖೆ ಇಲ್ಲಿ ಸಂಪೂರ್ಣ ಎಂಡ್ವರೆಗೂ ಬಂದಿರುತ್ತೆ, ಆದರೆ ಇದು ಬಂದಿರುವುದಿಲ್ಲ. ಸೊ ಮೂರನೇದು ಆಗೋದಿಲ್ಲ, ನೇರವಾಗಿ ನಾಲ್ಕನೇ ಆನ್ಸರ್ ಆಗುತ್ತದೆ. ಇನ್ನು ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಜೆಡ್ ಎನ್ನುವಂತಹ ಒಂದು ಅಕ್ಷರ ಇದೆ, ಕ್ಯಾಪಿಟಲ್ ಲೆಟರ್ಸದ್ದು. ಇದರ ಪ್ರತಿಬಿಂಬ ಯಾವ ರೀತಿಯಾಗಿ ಮೂಡುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲು ಯಾವ್ದು ಆಗೋದಿಲ್ಲ ನೋಡೋಣ. ನೋಡ್ಬೋದು, ಮೂರನೇದು ಆಗೋದಿಲ್ಲ. ಅದೇ ರೀತಿಯಾಗಿ ನಾಲ್ಕನೇದು ನೋಡ್ಬೋದು, ಅದು ಕೂಡ ಆಗೋದಿಲ್ಲ. ಇನ್ನು ನೆಕ್ಸ್ಟು ಈ 1 ಮತ್ತು 2 ಇವುಗಳಲ್ಲಿ ಯಾವುದಾದ್ರೂ ಒಂದು ಆಗುತ್ತೆ. ಆದರೆ ಇಲ್ಲಿ ನೋಡ್ಬೋದು, ಎರಡನೇದು ಹೇಗಿದೆ ಅಂದರೆ ಇದು ಯಾವ ರೀತಿ ಇದೆ ಅದೇ ರೀತಿ ಇರೋದ್ರಿಂದ ಇದು ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಒಂದನೇ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟ್ ನೋಡ್ಬೋದು, ಇಲ್ಲಿರುವಂತಹ ಒಂದು 4 ಅಕ್ಷರಗಳಿವೆ ಕ್ಯಾಪಿಟಲ್ ಲೆಟರ್ಸದ್ದು. ಇವುಗಳಲ್ಲಿ ಇದರ ಕನ್ನಡಿಯ ಪ್ರತಿಬಿಂಬ ಯಾವ ರೀತಿ ಮೂಡಬಹುದು ಅನ್ನೋದು ನೋಡೋಣ. ಇಲ್ಲಿ 4 ಆನ್ಸರ್ಗಳಲ್ಲಿ ಯಾವುದಾಗುವುದಿಲ್ಲ ಕಂಡುಹಿಡಿಯೋಣ. ಫಸ್ಟು ಇದು ನಾಲ್ಕನೇದಾಗುವುದಿಲ್ಲ. ನೋಡ್ಬೋದು ಇಲ್ಲಿ ಏನು ಪಿ ಎನ್ನುವಂಥ ಅಕ್ಷರಕ್ಕೆ ಇಲ್ಲಿ ಒಂದು ಅಕ್ಷರ ಇಲ್ಲಿವರೆಗೂ ಎಳೆಯಲಾಗುತ್ತೆ. ಸೊ ಹಾಗಾಗಿ ನಾಲ್ಕನೇದಾಗುವುದಿಲ್ಲ. ಅದೇ ರೀತಿಯಾಗಿ ಇನ್ನು ನೋಡ್ಬೋದು ಇಲ್ಲಿ ಒಂದನೇದು ಇದು ಕೂಡ ಆಗೋದಿಲ್ಲ, ಯಾಕಂದರೆ ಇಲ್ಲಿ ಗೆರೆ ನೋಡ್ಬೋದು, ಈ ಅಕ್ಷರಗಳು ನೋಡ್ಬೋದು. ಸೊ ಇದು ಆಗೋದಿಲ್ಲ. ಈಗ ನೆಕ್ಸ್ಟ್ ಆಗುವಂಥದ್ದು 2 ಮತ್ತು 3ರಲ್ಲಿ ಯಾವುದಾದ್ರೂ ಒಂದು ಆಗುತ್ತೆ. ಆದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮೂರನೇ ಅಕ್ಷರ ಏನಿದೆಯಲ್ಲ, ಈ ಮೂರನೇ ಆಪ್ಷನ್ನಲ್ಲಿ ಈ ಕೆ ಎನ್ನುವಂಥ ಅಕ್ಷರ ಮತ್ತು ಪಿ ಎರಡೂ ಕೂಡ ಇಲ್ಲಿ ಜಾಯಿಂಟ್ ಆಗಿರುವುದರಿಂದ ಹತ್ತಿರ ಬಂದಿದೆ. ಸೊ ಹಾಗಾಗಿ ಇದು ಕೂಡ ಆಗುವುದಿಲ್ಲ. ಇನ್ನು ನೆಕ್ಸ್ಟ್ ಆಗುವಂಥದ್ದು ಯಾವುದು ಅಂದರೆ ಎರಡನೇದು. ಇನ್ನು ನೋಡ್ಬೋದು ಇಲ್ಲಿ ಎಂ ಎನ್ನುವಂತಹ ಒಂದು ಕ್ಯಾಪಿಟಲ್ ಅಕ್ಷರ ಇದೆಯಲ್ಲ, ಈ ದಿಕ್ಕಿನಲ್ಲಿ ಬಂದಿರುವುದರಿಂದ ಸೊ 4 ಆಪ್ಷನ್ಸ್ಗಳಲ್ಲಿ ಯಾವುದು ಆಗುವುದಿಲ್ಲ ಅನ್ನೋದನ್ನು ಕಂಡುಹಿಡಿಯೋಣ. ಫಸ್ಟು ಇಲ್ಲಿ ಮೊದಲನೇದಾಗುವುದಿಲ್ಲ, ಹಾಗೂ ಇಲ್ಲಿ ನೋಡ್ಬೋದು ಮೂರನೇದು ಮತ್ತು ನಾಲ್ಕನೇದು ಇವುಗಳು ಆಗುವುದಿಲ್ಲ. ಸೊ ಆಗುವಂಥದ್ದು ಯಾವುದು ಅಂದರೆ ಇಲ್ಲಿ ಎರಡನೇದಾಗುತ್ತೆ. ಇನ್ನು ನೆಕ್ಸ್ಟು 12ನೇದು ನೋಡ್ಬೋದು, ಇಲ್ಲಿ 6 ಎನ್ನುವಂತಹ ಸಂಖ್ಯೆ ಇದೆಯಲ್ಲ, ಇದರ ಪ್ರತಿಬಿಂಬ ಯಾವ ರೀತಿ ಮೂಡುತ್ತೆ ಅಂತ ನೋಡ್ತಾ ಹೋದರೆ ಇದು ಮೊದಲನೇದಾಗಿ ಇದು ಆಗುವುದಿಲ್ಲ, ನೆಕ್ಸ್ಟು ಇದು ಕೂಡ ಆಗುವುದಿಲ್ಲ, ಇನ್ನು ನಾಲ್ಕನೇದು ಕೂಡ ಆಗೋದಿಲ್ಲ. ಆಗುವಂಥದ್ದು ನೋಡ್ಬೋದು, ಇದರ ಪ್ರತಿಬಿಂಬ ಯಾವ ರೀತಿ ಮೂಡುತ್ತೆ ಅಂದರೆ ಇಲ್ಲಿ ಈ ರೀತಿ ಬರುತ್ತೆ. ಸೊ ಹಾಗಾಗಿ ಮೂರನೇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟು ನೋಡ್ಬೋದು, ಇಲ್ಲಿ ಜಡ್ ಎನ್ನುವಂತಹ ಒಂದು ಅಕ್ಷರ, ಇದರ ಪ್ರತಿಬಿಂಬ ಯಾವ ರೀತಿ ಮೂಡುತ್ತೆ ಅಂತ ನೋಡ್ತಾ ಹೋದರೆ ಇಲ್ಲಿ ಯಾವ್ದು ಆಗುವುದಿಲ್ಲ ನೋಡೋಣ. ಫಸ್ಟ್ ಇದು ಆಗೋದಿಲ್ಲ, ಯಾಕಂದರೆ ನೋಡ್ಬೋದು ಇಲ್ಲಿ ಈ ಗೆರೆ ಜಡ್ ಅಕ್ಷರದಲ್ಲಿ ಒಂದು ಗೆರೆ ಬಂದಿಲ್ಲ, ಇಲ್ಲಿ ಸೊ ಇಲ್ಲಿ ಬಂದಿರುತ್ತೆ, ಹಾಗಾಗಿ ಇದು ಕೂಡ ಆಗೋದಿಲ್ಲ. ಇನ್ನು ನಾಲ್ಕನೇದು ಕೂಡ ಆಗೋದಿಲ್ಲ, ಯಾಕಂದರೆ ಈ ಚಿತ್ರಕ್ಕೂ ಈ ಚಿತ್ರಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಸೊ ಇದು ಕೂಡ ಆಗುವುದಿಲ್ಲ. ಇನ್ನು ಆಗುವಂಥದ್ದು ಯಾವುದು ಅಂದರೆ 1 ಮತ್ತು 3ರಲ್ಲಿ ಒಂದಾಗುತ್ತೆ. ಆದರೆ ಇಲ್ಲಿ ಮೂರನೇ ಆಪ್ಷನ್ ನೋಡಿದರೆ ಇದು ಈ ಚಿತ್ರಕ್ಕೂ ಈ ಚಿತ್ರಕ್ಕೂ ಬಹಳ ವ್ಯತ್ಯಾಸ ಇರೋದ್ರಿಂದ ಇದು ಕೂಡ ಆಗುವುದಿಲ್ಲ. ಸೊ ಇಲ್ಲಿ ಆನ್ಸರ್ ಯಾವುದು ಅಂದರೆ ಮೊದಲನೇದಾಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು, ಇಲ್ಲಿ ಒಂದು ಅಕ್ಷರ ಇದೆ, ಇದರ ಪ್ರತಿಬಿಂಬ ಯಾವ ರೀತಿ ಇದೆ ಅಂತ ನೋಡ್ತಾ ಹೋದರೆ ನೋಡ್ಬೋದು ಇಲ್ಲಿ ಈ ಅಕ್ಷರಕ್ಕೂ ಈ ಅಕ್ಷರಕ್ಕೂ ಬಹಳ ವ್ಯತ್ಯಾಸ ಇದೆ. ಸೊ ಇದು ಆಗುವುದಿಲ್ಲ, ಇದು ಕೂಡ ಇಲ್ಲ. ಇನ್ನು ನೆಕ್ಸ್ಟು ಈ ಚಿತ್ರ ಕೂಡ ನೋಡ್ಬೋದು, ಈ ಚಿತ್ರವನ್ನು ನೋಡಿದರೆ ಬಹಳ ವ್ಯತ್ಯಾಸ ಇರುವುದರಿಂದ ಸೊ ಇಲ್ಲಿ ಮೂರನೇ ಆಪ್ಷನ್ ಆಗುತ್ತದೆ. ಈ ರೀತಿಯಾಗಿ ತಾವು ಇಲ್ಲಿ ಕನ್ನಡಿಯ ಪ್ರತಿಬಿಂಬ ಮಿರರ್ ಇಮೇಜ್ಗೆ ಸಂಬಂಧಿಸಿದ ಚಿತ್ರಗಳನ್ನು ಯಾವ ರೀತಿ ತಾವು ಸಾಲ್ವ್ ಮಾಡಬೇಕು ಅನ್ನೋದನ್ನು ತಾವು ಪ್ರಾಕ್ಟೀಸ್ ಮಾಡುವುದರ ಮೂಲಕ ತಿಳ್ಕೊಳ್ಬಹುದಾಗುತ್ತದೆ. ಧನ್ಯವಾದಗಳು.